ಸರ್ ನಮಸ್ತೆ.
ಸರ್ ನಮಸ್ಕಾರ, ಹೇಳಿ ಸರ್.
ಇದು ನಿಮ್ಮ AW channel. So Modiji ಅವರ ಆಡಳಿತ ನಿಮಗೆ ಹೇಗೆ ಅನ್ನಿಸ್ತದೆ ಸರ್?
ಇಲ್ಲ, ಮೋಡಾಡಳಿತ ಆಡಳಿತ ಕೆಲವು ವಿಷಯದಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ, ರಕ್ಷಣೆ ಬಗ್ಗೆ ಚೆನ್ನಾಗಿದೆ.
Okay sir.
ಈಗ ಒಂದು ಹೆಚ್ಚು ಕಮ್ಮಿ ಹತ್ತಿರ ಎಲೆಕ್ಷನ್ ಹತ್ರ ಬರ್ತಾಯಿದೆ, ಮುಂದಕ್ಕೆ ಒಳ್ಳೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಯೋಜನೆ ಮಾಡ್ತಾಯಿದ್ದಾರೆ.
Okay.
ಅದು ಜನಗಳಿಗೆ ಎಟ್ತು ಅಂತ ಅಂದರೆ ನಮ್ಮ ದೇಶ ಸಮೃದ್ಧಿಯಾಗಿ ರಾಮರಾಜ್ಯ ಅಂತಾರೆ, ರಾಮರಾಜ್ಯ ಈಗ ನಿಜ ಆಗ್ಬೋದು ಸರ್. ಅಷ್ಟು ಇಷ್ಟು ಹೇಳ್ಬೋದು ಸರ್, ಇನ್ನೇನು ಸರ್ ಹೇಳೋಕ್ಕಾಗುತ್ತೆ ಸರ್ ಅಷ್ಟೇ.
ಹೌದು ಸರ್. ಸಂರಕ್ಷಣೆ ಅಂತ ಹೇಳಿದ್ರಲ್ಲ, ಯಾವ್ಯಾವ ಥರ ಸರ್ ರಕ್ಷಣೆ?
ರಕ್ಷಣೆ ಬಗ್ಗೆ, ದೇಶದ ಬಗ್ಗೆ, ಹೊರಗಡೆ ದೇಶದೆಲ್ಲ ಅಚ್ಚುಕಟ್ಟಾಗಿ ಬಾಂಧವ್ಯ ಬೆಳೆಸ್ಕೊಂಡು ದೇಶದ ಬಗ್ಗೆ ಕೆಲವು ಬಗ್ಗೆ ನಾವು ಮಾತಾಡೋದು ಗೊತ್ತಿಲ್ಲ.
Okay okay
ಸಮಾಜದ ಬಗ್ಗೆ ತುಂಬ ಸಮಾಜ ಭಾಳ ಫಾಸ್ಟಾಗಿದೆ.
okay sir.
ಹೊರಗಡೆ ಬಾಂಧವ್ಯ, ದೇಶದ ಬಗ್ಗೆ ರಕ್ಷಣೆ ಚೆನ್ನಾಗಿದೆ.
Okay.
ಅದೆಲ್ಲ ನೋಡ್ತಾರೆ ಮುಂದಕ್ಕೆ ದೇಶ ಅಭಿವೃದ್ಧಿ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ ಸರ್ ಅಷ್ಟೇ. ಇನ್ನೇನು ಹೇಳ್ಬೋದು ಸರ್ ದೇಶದ ಬಗ್ಗೆ?
ಅದು ಅವರು ಈಕ್ವಾಲಿಟಿಯಾಗೆ ನೋಡ್ತಾರಾ ಸರ್, ಒಂದು ಜಾತಿ ಭೇದ ಭಾವ ಇಲ್ಲ?
ಇಲ್ಲ, ಒಬ್ಬ ರಾಜಕಾರಣಿ ಆದಮೇಲೆ ಜಾತಿ ನೋಡಂಗಿಲ್ವಲ್ಲ ಸರ್. ಸರ್ವೇ ಜನ ಸುಖಿನೋ ಭವನ, ಎಲ್ಲರನ್ನೂ ಒಟ್ಟಿಗೆ ತೊಗೊಂಡೋಗ್ಬೇಕಲ್ವ ಸರ್ ಅಲ್ವೇ
ಹೌದು. ಸೊ ನೆಕ್ಸ್ಟ್ ಬರೋ ಎಲೆಕ್ಷನ್ಲಿ ನಿಮ್ಮ ಓಟ್ ಯಾರಿಗೆ ಸರ್?
ಸರ್? ಅದೆಲ್ಲ ನಮ್ದು ಗೌಪ್ಯತೆ ಅಂತಾರೆ ನೋಡಿ, ಅದು ನಮ್ಮ ಸ್ವಂತ ವಿಷಯ ಅಲ್ವಾ ಸರ್. ಅದು ಓಟ್ ಬಗ್ಗೆ ನಾವು ಹೇಳಂಗಿಲ್ಲ.
ಗೊತ್ತಿಲ್ಲ. ಓಕೆ.
ಆಲ್ರೆಡಿ ಎಲ್ಲ ಪ್ರಪಂಚಕ್ಕೆಲ್ಲ ಗೊತ್ತಿದೆ ದೇಶ ಹೆಂಗೆ ನಡೀತೈತಿ, ಯಾರು ಕೊಡಬೇಕಂತ ಅವ್ರ ಅನಿಸಿಕೆ, ಅವ್ರ ತೀರ್ಮಾನ ಮೇಲೆ ತಾನೇ ಸರ್ ವೋಟ್ ಮಾಡಬೇಕಾದ್ರೆ ಅಲ್ವಾ ಸರ್?
ಹಾಂ, ಹೌದು. ಈಗ ರಾಮ ಮಂದಿರ ಅಂತ ಇದು ಮಾಡಿದ್ರು, ಸೊ ಅದ್ರ ಮುಖಾಂತರ ಅವರು ಎಲೆಕ್ಷನ್ಗೆ ಅಂತ ಅವರು ಫೇವರ್ ಆಗ್ಬೋದು.
ಇಲ್ಲ, ಇದು ಇದು ಅಯೋಧ್ಯೆ ಬಗ್ಗೆ ಭಾಳ ವರ್ಷದಿಂದ ಅದು ಒಂದು ಬಾಕಿ ಇತ್ತು.
ಹ್ಞೂ.
ಎಲ್ಲ ಜನಗಳು ಒಂದು ಅಭಿಪ್ರಾಯ ತಕ್ಕಾಗಿ ರಾಮ ಮಂದಿರ ನಿರ್ಮಾಣ ಆಗಿದೆ.
ಓಕೆ.
ಅದು ನಮ್ಮ ಹಿಂದೂ ದೇವಾಲಯ, ನಮ್ಮ ಭಾರತ ಹಿಂದುತ್ವ ರಾಷ್ಟ್ರ ಎಲ್ಲ, ಅದು ನಮ್ಮದು ಜಾತ್ಯತೀತ ರಾಷ್ಟ್ರ.
ಹಾಂ, ಸರಿ.
ಅದರಿಂದ ಅದೊಂದು ತುಂಬ ಸಂತೋಷ ಆಯಿತು ಸರ್ ಅಷ್ಟೇ. ಅದು ಯಾರು ಬಂದು ಮಾಡ್ತಾಯಿದ್ರೆ ಒಟ್ಟಲ್ಲಿ ಈ ಸರ್ಕಾರ ಬಂದಮೇಲೆ ರಾಮ ಅಯೋಧ್ಯೆ ಒಂದು ಆಗಿದೆ, ಅದೊಂದು ಸಂತೋಷ ಪಡಬೇಕು ಸರ್ ಅಷ್ಟೇ. ಅಯೋಧ್ಯೆ ಅಂತೂ ನಾವು ನೋಡೋಕ್ಕಂತೂ ನಮ್ಗೆ ಯೋಗ್ಯತೆ ಇಲ್ಲ, TV ಚಾನಲೆಲ್ಲ ನೋಡ್ಕೊಂಡು ಸಂತೋಷ ಪಡ್ತೀವಿ ಸರ್.
ಅಷ್ಟು ಅಷ್ಟು.
ಅದೆಲ್ಲಕ್ಕಿಂತ ನಮ್ಮ ಮೈಸೂರಿನವರೇ ಒಬ್ಬ ಶಿಲ್ಪಿ ಅಂತ ಅಂದರೆ ಅದು ನಮ್ಗೆ ಇನ್ನೂ ಹೆಮ್ಮೆ ಅಲ್ವಾ ಸರ್.
Okay sir. Okay sir. Sir, Rama ಅವ್ರು ಬಂದ್ಬಿಟ್ಟು ಒಂದು ರಾಜರವ್ರ ಮಗ, ದಶರಥ ಅವ್ರ ಮಗ ಅಂತಾರೆ.
ಹಾಂ, ದಶರಥನ ಮಗ. ಹಾಂ ಹಾಂ
ಅವರು ದೇವರ ಸರ್ ರಾಮ ಅವರು?
ಸರ್, ನಾವು ಒಂದು ಕಲ್ಲು ಮಡಗಿರ್ತಾರೆ, ಅರ್ಶಿನ ಕುಂಕುಮ ಹೂವು ಹಾಕಿರ್ತಾರೆ. ನಿಮ್ಮಂಥವ್ರು ದೇವರು ಅಂತ ಕೈ ಮೂರು ನಾನು ಮುಗಿಲೇಬೇಕಲ್ವ ಸರ್.
ಹೌದು.
ಇದು ನನ್ನ ಒಬ್ಬ ಅಭಿಪ್ರಾಯ ಅಲ್ಲ, ಅದು ಪುರಾಣದಿಂದ ನಡ್ಕೊ ಬಂದೈತೆ. ಅವರೆಲ್ಲ ದೇವ್ರಿಗೆ ಸಂಬಂಧಪಟ್ಟವ್ರು, ನಾವು ದೇವರು ಅಂತ ಫೋಟೋ ಮನೇಲಿ ಪೂಜೆ ಮಾಡಿಕೊಂಡು ಪೂಜಿಸ್ತೀವಿ ಸರ್.
ಓಕೆ. ಸೊ ನಿಮ್ಮ ಒಂದು ಇನ್ನೊಂದು ಏನಂದರೆ, ಜಾತಿ ಇದರಲ್ಲೆಲ್ಲ ಏರು ಬೇರೆ ಬೇರೆ ಆಗಬಾರ್ದು ಅನ್ನೋ ಒಂದು ಅಡ್ವೈಸ್.
ಸರ್, ಜಾತಿ ಅನ್ನೋದು ಮನುಷ್ಯ ಮಾಡ್ಕೊಂಡಿರೋ, ದೇವಮಾನರು ಮಾಡಿಲ್ಲ.
ಓಕೆ.
ಈ ಜಾತಿ ಅಂತೂ ಮನುಷ್ಯ ಮಾಡ್ಕೊಂಡಿರೋ ಹೊರ್ತು, ಒಂದು ಸ್ವಾರ್ಥಕ್ಕೆ ಮಾಡ್ಕೊಂಡ ಹೊರ್ತು ದೇವರಂತೂ ಮಾಡಿಲ್ಲ ಸರ್ ಅಷ್ಟೇ.
ಹ್ಞೂ ಹ್ಞೂ.
ನಮ್ಮದು ಹಿಂದೂ ರಾಷ್ಟ್ರತ್ವ, ನಾವೆಲ್ಲ ಹಿಂದೂಗಳು ಸರ್.
ಹೌದು. ಹ್ಞೂ.
ಹಿಂದೂ ದೇವ್ರನ್ನ ಪೂಜಿಸಿ ಮಾಡಬೇಕು, ಅದೊಂದು ಹಿಂದೂಗಳಾಗಿ ಹುಟ್ಟಿರೋದು ನಮ್ಮ ಪುಣ್ಯ ಸರ್ ಅಷ್ಟೇ.
ಹಾಂ. Okay sir, thank you sir.